ಹೊಳೆನರಸೀಪುರ ತಾಲೂಕಿನ ಹಿರೇಬೆಳಗುಳಿ ಗ್ರಾಮ ತಿರುವಿನ ಸಮೀಪ ರೈತರ ಕೃಷಿಗೆ ಸಹಾಯವಾಗಲೆಂದು ಕಿರು ಅಥವಾ ಸೀಳು ನಾಲೆಗಳಲ್ಲಿ ಬಿಟ್ಟಿರುವ ನೀರು ಹೆದ್ದಾರಿ ರಸ್ತೆಯ ಮೇಲೆ ಹರಿಯುತ್ತಿದ್ದು, ಅತ್ಯಮೂಲ್ಯವಾದ ನೀರು ಪೋಲಾಗುತ್ತಿದ್ದರೂ ಅಧಿಕಾರಿಗಳು ಅಥವಾ ನೌಕರರು ಇತ್ತ ಗಮನ ಹರಿಸದೇ ಇರುವುದು ರೈತರಿಗೆ ಬೇಸರ ಮೂಡಿಸಿದೆ. ಜೊತೆಗೆ ಬೇಜವಾಬ್ದಾರಿ ಅಧಿಕಾರಿಗಳ ಕರ್ತವ್ಯಕ್ಕೆ ಸಾಕ್ಷಿಯಾಗಿದೆ. ರೈತರಿಗೆ ನಾಟಿ ಅಥವಾ ಉಳುಮೆ ಹಾಗೂ ಕೃಷಿ ಚಟುವಟಿಕೆಗಳಿಗೆ ಸಹಾಯವಾಗಲೆಂದು ಹೇಮಾವತಿ ಜಲಾಶಯದಿಂದ ನಾಲೆಗಳಲ್ಲಿ ನೀರನ್ನು ಬಿಡಲಾಗಿದೆ. ಪಟ್ಟಣದಿಂದ 2 ಕಿಲೋಮೀಟರ್ ದೂರವಿರುವ ಹಿರೇಬೆಳಗುಳಿ ಗ್ರಾಮದ ತಿರುವಿನ ಸಮೀಪದ ಜಮೀನುಗಳಿಗೆ ನಾಲೆಯಿಂದ ಸೀಳು ಕಾಲುವೆ ಮೂಲಕ ಪ್ರತಿಯೊಂದು ಜಮೀನಿಗೂ ನೀರು ತಲುಪಲೆಂದು ನೀರನ್ನು ಹರಿಯಬಿಡಲಾಗಿದೆ. ರೈತರು ಅವರ ಜಮೀನಿಗೆ ಎಷ್ಟು ನೀರು ಅಗತ್ಯವೋ ಅಷ್ಟು ನೀರು ಬಳಸಿಕೊಂಡು ಜಮೀನಿಗೆ ನೀರು ಹರಿಯದಂತೆ ತಡೆ ಹಾಕುತ್ತಾರೆ ಮತ್ತು ಆ ಸೀಳು ಕಾಲುವೆಯ ನೀರು ಬಳಸುವ ರೈತರಿಗೆ ಅಗತ್ಯದಷ್ಟು ನೀರು ನೀಡಿದ ಅಥವಾ ದೊರೆತ ನಂತರ ಸೀಳು ಕಾಲುವೆಯಲ್ಲಿ ನೀರು ಹರಿಯದಂತೆ ನಿಲ್ಲಿಸಬೇಕಾದ್ದು ನೀರಾವರಿ ಇಲಾಖೆಯ ಕರ್ತವ್ಯವಾಗಿದೆ. ಆದರೆ ಹಿರೇಬೆಳಗುಳಿ ಗ್ರಾಮದ ತಿರುವಿನ ಸಮೀಪ ಸೀಳು ಕಾಲುವೆಯ ನೀರು ರಸ್ತೆಯ ಮೇಲೆ ಹರಿಯುತ್ತಾ ದ್ವಿಚಕ್ರ ವಾಹನ ಸವಾರರಿಗೆ ಕಂಟಕವಾಗಿದೆ ಮತ್ತು ಅತ್ಯಮೂಲ್ಯವಾದ ನೀರು ಪೋಲಾಗುತ್ತಿದ್ದರೂ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿದ್ದು ರೈತರಿಗೆ ಬೇಸರ ಮೂಡಿಸಿದೆ ಮತ್ತು ಅವರುಗಳ ಬದ್ಧತೆಯ ಕರ್ತವ್ಯ ನಿಷ್ಠೆಗೆ ಸಾಕ್ಷಿಯಾಗಿದೆ ಎಂದು ನಾಗರಿಕರು ಗೇಲಿ ಮಾಡಿದ್ದಾರೆ.